Shabaz ಅವರೀಗ ಕಷ್ಟದ ಜೀವನ ಇತ್ತು, ಕೃಷಿಕ ಕುಟುಂಬ, ಮೂಟೆ ಹೊತ್ತು ಕುಟುಂಬವನ್ನ ನಡೆಸ್ತಾ ಇದ್ದಿದ್ದು.
ಹ್ಮ್ ಹೌದು. ಸಾಕಿದ್ರು. ಹ್ಮ್
ಈ ಸಂದರ್ಭದಲ್ಲಿ ಒಂದು ಒಳ್ಳೆ ಉದ್ಯಮ ಮಾಡಲಿ, ಒಳ್ಳೆ ಉದ್ಯೋಗ ತಗೊಂಡ್ಲಿ, ಲಕ್ಷಾಂತರ ರೂಪಾಯಿ ಸಂಬಳ ಬರಲಿ, ಈ ತರದ ಆಸೆಗಳಿರುತ್ತೆ.
ಹ್ಮ್ ಹೌದು ಹೌದು ಹೌದೌದು ಹೌದು ಹೌದು
ನೀವು ಕಾನೂನನ್ನೇ ಓದಬೇಕು, ಕಾನೂನು ಪದವಿ ತಗೋಬೇಕು ಅಂತ ಯಾಕೆ ಅನ್ನಿಸ್ತು ಅಂತ?
ಹೌದು. ಮೇಡಮ್, ಏನಾಗುತ್ತೆ ಅಂತ ಹೇಳಿದ್ರೆ, ನಾವು 8ನೇ ಕ್ಲಾಸ್ ತನಕ ನಾವು ಜೂನಿಯರ್ ಕಾಲೇಜಲ್ಲಿ ಓದಿ, ಮಿಕ್ಕಿದ್ ಬಂದು ಇಲ್ಲಿ ಕರೆಸ್ಪಾಂಡೆನ್ಸಲ್ಲಿ ನಾವೆಲ್ಲ ಇಲ್ಲಿ ಓದ್ಕೊಂಡು ಇದು ಮಾಡಿದ್ದು.
ಹ್ಮ್
ಒಂದು ವಿಚಾರ ಏನು ಗೊತ್ತಾ, ಕಾನೂನನ್ನೇ ಇಂಟ್ರೆಸ್ಟ್ ಆಗಿ ತಗೋಬೇಕು, ಇದನ್ನ ಮಾಡ್ಬೇಕು. ಇದಕ್ಕಿಂತ ಮುಂಚೆ ನಾನು ಭಾಳ ಉದ್ಯೋಗಗಳು ಮಾಡಿದ್ದೀನಿ, ಲಾಸು ಕೂಡ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಲಾಸ್ ಮಾಡ್ಕೊಂಡಾಗ್ಲೂ ಕೂಡ ನಾನೊಬ್ಬ ಪತ್ರಕರ್ತನಾಗಿ ಕೆಲಸ ಮಾಡಿದ್ದೀನಿ ಜನಶ್ರೀ ನ್ಯೂಸಲ್ಲಿ.
ಹ್ಮ್
ಆಮೇಲೆ ಬಹಳಷ್ಟು ಕಡೆ ನಾನು ಪತ್ರಕರ್ತನಾಗಿ ಬೆಳೆದಿರೋದು.
ಹ್ಮ್
ಇವತ್ತಿನ ಪತ್ರಕರ್ತರಿಗೆ ನೋಡಿದ್ರೆ ನನಗೆ ಇವ್ರು ಯಾವಾಗ ಬೆಳೀತಾರೆ ಅನ್ನೋ ಮಟ್ಟಕ್ಕೆ ನನಗೆ ಬರುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಕಷ್ಟದ ಜೀವನ ಇವತ್ತು ಒಬ್ಬ ಪತ್ರಕರ್ತ ಜೀವನ ಮಾಡ್ಬೇಕಂದ್ರೆ ಬಹಳ ಕಷ್ಟ ಇದೆ.
ಹೌದು.
15,000, 20,000, 25,000 ರೂಪಾಯಿಗೆ ಜೀವನ ಆಗಲ್ಲ.
ಹ್ಮ್
ಇವತ್ತು ನಾವೇ ಒಂದು ಡ್ರೈವರ್ಗಾಗ್ಲಿ, ನಮ್ಮ ಗನ್ಮ್ಯಾನ್ಗಾಗ್ಲಿ, ಇವ್ರಿಗೆಲ್ಲ ಸಂಬಳ ಕೊಟ್ಟು ನಾವೆಲ್ಲ ಮೇಂಟೈನ್ ಮಾಡಿ ಇವೆಲ್ಲ ಕೆಲಸ ಮಾಡ್ಬೇಕಂದ್ರೆ ಬಹಳ ಕಷ್ಟ ಇದೆ.
ಹ್ಮ್
ಬಟ್ ನಮ್ಮಲ್ಲಿ ಯಾವತ್ತೂ ಕೂಡ ನನ್ನ ಮನೆ ಭಾವನೆಯಲ್ಲಿ, ನನ್ನ ಕನಸಲ್ಲೂ ಕೂಡ ಒಬ್ರಿಗೆ ನಾನು ಕೀಳು ಮಟ್ಟದಲ್ಲಿ ನೋಡಬೇಕು, ನಾವು ಒಬ್ರಿಗೆ ಬೀಳಿಸ್ಬೇಕು, ಮಾತಲ್ಲಿ ಒಂದು ಇದು ಮಾಡಬೇಕು, ನಾನು ಯಾವತ್ತೂ ಮಾಡ್ದವನಲ್ಲ.
ಹ್ಮ್
ಆದ್ರೆ ನಾನು ಕೆಲ್ಸಕ್ಕೆ ಅಂತ ಹೇಳ್ಕೊಂಡಾಗ ಒಬ್ಬ ಸ್ಟ್ರಿಕ್ಟ್ ಅಧಿಕಾರಿ ನಾನು.
ಹ್ಮ್
ಯಾರೇ ಬಂದ್ರು ಯಾವುದೇ ಮುಲಾಜಿಲ್ದೆ ಅವನ ಮೇಲೆ ಕ್ರಮ ತಗೊಳ್ಳೋ ತನಕ, ಕ್ರಮ ತಗೊಳ್ಳಿಲ್ಲ ಅಂದ್ರೆ ಆ ಅಧಿಕಾರಿನ ಸಸ್ಪೆಂಡ್ ಮಾಡಿಸೋ ತನಕ ನಾನು ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಹಠ ಇದೆ.
ಹ್ಮ್ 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 ಹ್ಮ್
ಏಕಂದ್ರೆ ಬಹಳ ಲಕ್ಷಾಂತರ ಮಕ್ಳಿಗೆ ಇವತ್ತು ನ್ಯಾಯ ಸಿಗ್ಬೇಕಾಗಿದೆ.
ಹ್ಮ್
ಇವತ್ತು ಯಂಗ್ಸ್ಟಾರ್ ಎಂಪವರ್ಮೆಂಟ್ ಪಕ್ಷ ಏನಿದೆ ಅಂದ್ರೆ, ನಾವೊಂದು ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂದ್ರೆ, ಇವೆಲ್ಲ ರಾಜ್ಯದ ಯುವಕರನ್ನ ತಕೊಂಡು, ನಮ್ಮಲ್ಲಿ ಯಾರೂ ಕೂಡ ವಯಸ್ಸಾಗಿರೋರು ಅಂಥವ್ರು ಇಂಥವ್ರು ಇಲ್ಲ ನಮ್ಮಲ್ಲಿರೋ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಿಂದೂ ಮುಸ್ಲಿಂ ಭೇದ ಭಾವಗಳಲ್ಲೂ ಇಲ್ಲ ನಾವು.
ಹೌದು, ಸೂಪರ್.
ನೀವು ನೋಡಿರ್ಬೋದು, ಈಗ ನಮ್ಮ ಕನ್ನಡ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ನಾವು ಯಾವ ಮನೋ ಇದ್ರೇ ಇಲ್ಲ ನಮ್ಗೆ, ನಾವು ಒಂದೇ.
ಹ್ಮ್ ಹ್ಮ್ ಎಲ್ಲರೂ ಒಂದೇ. ಹೌದು.
ಯಾಕಂದ್ರೆ ನೋಡಿ, ಒಂದು ಗಂಡು ಒಂದು ಹೆಣ್ಣು ಅಂತ ಮಾಡಿದ್ದಾನೆ ದೇವರು.
ಹ್ಮ್
ಅದು ಬಿಟ್ರೆ ನಾವು ಜಾತಿ ವಿವಾದಗಳೆಲ್ಲ ಮಾಡ್ಕೊಂಡು ಇದರಿಂದ ಉದ್ದೇಶನೂ ಇಲ್ಲ, ಉದ್ಯೋಗನೂ ಇಲ್ಲ.
ಹ್ಮ್ ಕರೆಕ್ಟ್.
ಒಂದು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅಂತ ಹೇಳಿ ಕಂಪ್ನಿಲಿ ಡಾಕ್ಟರ್ ವಿವೇಕ್ ಬೇಂದ್ರ ಅವ್ರದ್ದು ನನಗೆ 25 ಲಕ್ಷ ರೂಪಾಯಿ ವರ್ಷಕ್ಕೆ ಸಂಬಳಕ್ಕೆ ನಾನು ಇದು ಮಾಡಿದ್ದೆ.
ಹ್ಮ್ ಹ್ಮ್
ಅದನ್ನು ಕೂಡ ಬಿಟ್ಟು ನಾನು ಫುಲ್ ಟೈಮ್ ಪೊಲಿಟಿಷಿಯನ್ ಆಗಬೇಕು ಅಂತ ಬಂದೆ. ಯಾಕಂದ್ರೆ ನಮಗೆ ಬಹಳಷ್ಟು ನಿಮ್ಗೆ ಹೇಳಿದೆ, ನಮ್ಮ ಪೊಲೀಸ್ ಒಬ್ರು ಇದ್ದಾರೆ, ಶೌಕತ್ ಫುಪ್ಪ ಅಂತ ಹೇಳ್ತೀವಿ ಅವರು. ಆ ವ್ಯಕ್ತಿಗೆ ರಾಜ್ಯದ ಮುಖ್ಯಮಂತ್ರಿಗಳೆಲ್ಲ ಅವಾರ್ಡ್ ಕೊಟ್ಟಾಗ ನಾನು ಫೋನ್ ಮಾಡಿಬಿಟ್ಟು ಹೇಳ್ತಾ ಇದ್ದೆ, ಫುಪ್ಪ ನನಗೆ ನಿಮ್ಗೆ ನೋಡಿದ್ರೆ ಹೊಟ್ಟೆ ಕಿಚ್ರಿ ನನಗೆ ಅಂತ.
ಹ್ಮ್
ಏನಕ್ಕೆ ಹಂಗೆ ಅಂತ ಅವರು ನಮ್ಗೆ ಹೇಳೋರು ಶೌಕತ್ ಫುಪ್ಪ.
ಹ್ಮ್ ಹ್ಮ್
ನಾನು ಹೇಳ್ತಾ ಇದ್ರೆ, ಒಂದು ನೀವು ಪೊಲೀಸು, ನೀವು ಸತ್ರು ಕೂಡ ನಿಮ್ಮ ಶವದ ಮೇಲೆ ದೇಶದ ಬಾವುಟ ಹಾರಿಸ್ತಾರೆ ರೀ. ನಾನ್ ಸತ್ರ ನನ್ನ ಶವದ ಮೇಲೆ ದೇಶದ ಬಾವುಟ ಹಾರಿಸ್ಬೇಕು, ನೀವು ಅದರಲ್ಲೂ ಕೂಡ ನೀವು ಇಷ್ಟೆಲ್ಲ ಪದವಿಗಳು ತಗೋತಾ ಇರ್ತೀರಾ, ನನಗೆ ಹೊಟ್ಟೆ ಕಿಚ್ಚಾಗುತ್ತೆ ರೀ, ನಿಮ್ಗೆ ಒಬ್ಬರಿಗೆ ಕಂಡ್ರೆ ನಂಗೆ ನೋಡಿದ್ರೆ ಹೊಟ್ಟೆ ಕಿಚ್ಚಾಗೋದು. ಮೇಡಮ್, ನಾವು ಯಾರಿಗೂ ಹೊಟ್ಟೆ ಕಿಚ್ಚು ಪಡ್ಬೇಕಂದ್ರೆ ನಮ್ಗಿಂತ ಹಿರಿಯರು ಇರ್ತಾರೆ, ಸೀನಿಯರ್ ಇರ್ತಾರೆ, ವಿದ್ಯಾವಂತರು ಇರ್ತಾರೆ, ಅವ್ರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡ್ಬೇಕಂದ್ರೆ ಹ್ಞೂ ಹೌದು ಮೇಡಮ್, ಆಗ್ಬೇಕು, ಛಲ ಇರಬೇಕು, ಹಠ ಇರಬೇಕು.
ಅಂದ್ರೆ ಆರೋಗ್ಯಕರ ಹೊಟ್ಟೆ ಕಿಚ್ಚಿದು, ನಾವು ಹಂಗೆ ಆಗ್ಬೇಕು ಅಂತ. ಹಾ, ಹೌದು.
ಇವತ್ತಿಗೂ ಅವ್ರು ಫೋನ್ ಮಾಡಿದ್ರೆ ನಮ್ಮ ರಿಲೇಷನ್ನು ರಿಲೇಟಿವ್ ಇಲ್ಲ, ಫೋನ್ ಮಾಡಿ ಕನ್ನಡದಲ್ಲೇ ಮಾತಾಡ್ತಾರೆ.
ಹ್ಮ್ ಸೂಪರ್. ಹ್ಮ್
ಏನಪ್ಪಾ CM SHABAZ KHAN ಎಲ್ಲಿದ್ಯಾ, ಏನ್ ಮಾಡ್ತಾ ಇದೀಯಾ, ಹೆಂಗಿದ್ಯಾ, ಅಲ್ಲೆಲ್ಲೋ ಗಲಾಟೆ ನಡೀತಾ ಇತ್ತು, ಪ್ರೊಟೆಸ್ಟ್ ಅಲ್ಲಿ ಇದ್ದೆ ಅಂತ ಎಲ್ಲ ಮಾಹಿತಿ ತಗೋತಾ ಇರ್ತಾರೆ ಇವರು. ಆಮೇಲೆ ನಮ್ಮ ರಿಯಾಜ್ ಮಾಮ ಅಂತ ಒಬ್ರು ಇದ್ದಾರೆ, ಅವರು ಕೂಡ ಬಹಳಷ್ಟು ನನಗೆ ಸಪೋರ್ಟ್ ಮಾಡಿದ್ದಾರೆ.
ರೈಟ್. ಇದ್ರ ನಡುವೆ ಒಂದು ಪಕ್ಷ ಕಟ್ಟೋದು ಅಂದ್ರೆ ಅಷ್ಟು ಸುಲಭ ಸಾಧ್ಯ ಏನಲ್ಲ.
ಹೌದು.
ಅದಕ್ಕೊಂದು ಇಚ್ಛಾಶಕ್ತಿನೂ ಬಲವಾಗಿರ್ಬೇಕು, ಶ್ರದ್ಧೆ ಬೇಕು, ಭಕ್ತಿ ಬೇಕು, ಬೆಂಬಲಿಗರು ಅಂತ ಬರ್ತಾರೆ, ಅವ್ರನ್ನೆಲ್ಲ ಕಂಟ್ರೋಲಿಗೆ ತಗೋಬೇಕು, ಅವರಿಗೆ ಮತ್ತೆ ಥಾಟ್ಸ್ನ ನಿಮ್ಮ ವಿಚಾರನ ಅವ್ರಿಗೆ ಬಿತ್ತಬೇಕು.
ಹ್ಮ್ ಹ್ಮ್ ಹೌದು ಹೌದು. ಬರ್ಬೇಕು. ಹೌದು.
ಇದೆಲ್ಲದ್ರ ನಡುವೆ 27ನೇ ವಯಸ್ಸಿಗೆ ಈ ಪಕ್ಷವನ್ನ ಕಟ್ಟಿ ಗಿನ್ನಿಸ್ ದಾಖಲೆ ಮಾಡ್ಬಿಡ್ತಿರಲ್ಲ, ಇದನ್ನ ಹೇಳಿ.
ಮೇಡಮ್, ಇದು ಗಿನ್ನಿಸ್ ದಾಖಲೆ ಒಂದೇ ಅಲ್ಲ, ನನಗೆ ಏಷ್ಯಾ ಅವಾರ್ಡ್ಸ್ ಅಂತ ಬಂದಿದೆ, ಆಮೇಲೆ ಒಂದು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅವಾರ್ಡ್ ಅಂತ ಬಂದಿದೆ, ಬಹಳಷ್ಟು ಅವಾರ್ಡ್ಗಳು.
ಹಾ. ಹ್ಮ್
ನಮ್ಮ ತಾಯಿ, ನೀವು ಹೇಳಿದ್ರೆ ನಗ್ತೀರಾ, ಒಂದು 150ಕ್ಕೂ ಹೆಚ್ಚು ನಮ್ಮ ಶೀಲ್ಡ್ಗಳು ತೂಕಕ್ಕೆ ಹಾಕಿದ್ದಾರೆ ಮನೆ ಕ್ಲೀನ್ ಮಾಡ್ಬೇಕಾದ್ರೆ.
ಹ್ಮ್
ನಮ್ಮ ತಾಯಿ ಏನ್ ಹೇಳ್ತಾರಂದ್ರೆ, ನಮ್ಮ ತಾಯಿ ಒಂದು ಗುಣ ಇದೆ, ಶೀಲ್ಡ್ಗಳಲ್ಲಿ, ಈ ಪತ್ರಗಳಲ್ಲಿ, ನೀನ್ ಕೊಟ್ಟಿರೋ ಅವಾರ್ಡ್ಗಳಲ್ಲಿ ಎಲ್ಲ ಇರೋದು ಜನಗಳ ಮನ್ಸಲ್ಲಿ ಇರುತ್ತಲ್ಲ, ಅದು ನೀನು ಕೊಟ್ಟಿರೋ ಅಂತ ಮಾಡಿರೋ ಅಂತ ಸಾಧನೆ ಅಂತ ಹೇಳ್ತಾರೆ.
Super super. ಹ್ಮ್
so ಅಂತ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರೋರು ನಾವು ಯಾವುದೇ ಕಾರಣಕ್ಕೆ ನಾವು ಕೆಟ್ಟ ಕೆಲಸ ಮಾಡಕ್ ಹೋಗಲ್ಲ, ಯಾವುದೇ ನಾವು ದುರುಪಯೋಗ ಪಡಿಸ್ಕೊಳಕ್ ಹೋಗಲ್ಲ.
ಹ್ಮ್ ಸೂಪರ್. ಹ್ಮ್ ಹ್ಮ್
ಆಮೇಲೆ ಸರ್ಕಾರದಲ್ಲಿ ಈಗ ನನ್ನ ಮದುವೆಯಲ್ಲೂ ಕೂಡ ಬಂದು ಜಮೀರ್ ಅಹಮದ್ ಖಾನ್ ಅವರು ಸಚಿವರಾಗಿದ್ದಾರೆ, 2 ಅವರ್ ಕಾದಿದ್ದಾರೆ ನನ್ಗೆ, ಎಲ್ಲಪ್ಪ ಇನ್ನೂ ಬರ್ತಾ ಇದೆಯಾ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅಣ್ಣ ಬಂದೆ ಅಣ್ಣ 2 ನಿಮಿಷ. ಆಮೇಲೆ ಅಲ್ತಾಫ್ ಅಣ್ಣ ಬಹಳ ಸಪೋರ್ಟ್ ಮಾಡ್ತಾರೆ ನನಗೆ, ಪ್ರತಿಯೊಬ್ಬ ಸಚಿವರು. ಆಮೇಲೆ ಶಬೀರ್ ಪಲ್ವಾನ್ ಅಂತ ಅವರೆಲ್ಲರೂ ಕೂಡ, ಶಬಾಜ್ ನೀನು ಒಂದಿನ MLA MP ಆಗೇ ಆಗ್ತೀಯ ಕಣೋ, ನಿನ್ನಲ್ಲಿ ಬಹಳ ಛಲ ಇದೆ ಅಣ್ಣ.
ಹ್ಮ್
ನೋಡಿ, ನಾವು 10 ವರ್ಷ ಕಷ್ಟಪಡಬೇಕು ಈ ಫೀಲ್ಡಲ್ಲಿ ಇದ್ದೀವಿ ಅಂದ್ರೆ, ನಾಳೆನೆ ನಾವು MLA ಆಗ್ಬಿಡ್ತೀನಿ, MP ಆಗ್ಬಿಡ್ತೀನಿ ಆಗಲ್ಲ. ಬಟ್ ನಮ್ಮ ಈಗ ನಾನು ಕರ್ಜ್ ಮುಕ್ತ ಅಭಿಯಾನ ಅಂತ ಶುರು ಮಾಡಿದ್ದೆ, ಇವತ್ತು ರಾಜ್ಯ ಮಟ್ಟಕ್ಕೆ ಇದು ತಲುಪಿ ಇವತ್ತು ಕ್ಯಾಬಿನೆಟ್ ಅಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗಿ ಮೈಕ್ರೋ ಫೈನಾನ್ಸ್ ವಿಚಾರವಾಗಿ 3 ವರ್ಷ ಅವ್ರಿಗೆ ಬಂದು ಧಮಕಿ ಹಾಕಿದ್ರೆ ಕಡಿವಾಣ ಅಂತ ಹೇಳಿ ಅವರು ಸಿದ್ದರಾಮಯ್ಯ ಅವರು ಅವ್ರ ಬಾಯಿಂದ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಬರ್ಬೇಕಂದ್ರೆ ನನ್ನ ಕಾರಣ, ಇದಕ್ಕೆ ನಾನ್ ಕಾರಣ ಅನ್ನೋಕ್ಕಿಂತ ಜಾಸ್ತಿ ನನಗೆ ಬೆಂಬಲ ಕೊಟ್ಟಿರುವಂತ ಜನಗಳ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹೌದು ಹೌದು ಹೌದು.
ಇವತ್ತು ನಾವು ಮಾಡಿದ್ದೀವಿ ಸಾಧನೆ ಅಲ್ಲ, ಇದು ಸಾಧನೆ ಅಲ್ಲ, ಇದು ಜನಗಳು ಮಾಡಿರುವಂತ ಸಾಧನೆಗೆ ನಾವು ಈ ಮಟ್ಟಕ್ಕೆ ಬೆಳಿತೀವಿ.
ಹ್ಮ್
ಆಮೇಲೆ ಜನ ಬೆಳೆಸ್ತಾರೆ ಮೇಡಮ್. ನಮ್ಮ ರಾಜ್ಯದ ಜನ ಹೆಂಗಿದ್ದಾರೆ ಅಂತ ಹೇಳಿದ್ರೆ ಅವ್ರ ಮನ್ಸಿಗೆ ನಾವು ಟಚ್ ಆಗ್ಬೇಕಷ್ಟೆ, ನಮ್ಮ ಭಾವನೆಗಳು ಟಚ್ ಆಗ್ಬೇಕು.
ಹೌದು. ಹ್ಮ್
ನಾವು ಬಂದ್ಬಿಟ್ಟು ಇಲ್ಲ ರೀ ನಾವೆಲ್ಲ ಕೋಟ್ಯಾಂತರ ರೂಪಾಯಿ ಇಟ್ಟಿರೋರು, ನಾವೇನೋ ಬೆಳೆದಿರೋದು, CM SHABAZ KHAN ಅಂದ್ರೆ ಇಡೀ ರಾಜ್ಯದಲ್ಲಿದೆ ಒಂದು ಆಟಿಟ್ಯೂಡ್, ಅದು ನಮ್ಗೆ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಇವತ್ತು ದೇವೇಗೌಡರಲ್ಲಿ ಆಟಿಟ್ಯೂಡ್ ಬಂದಿದ್ಯಾ? ರಾಜ್ಯದ ಪ್ರಧಾನಮಂತ್ರಿಯಾಗಿ ನಿಮಗ್ ಕೇಳ್ತಾ ಇದ್ದೀನಿ ನಾನು, ದೇಶದ ಪ್ರಧಾನಮಂತ್ರಿಯಾಗಿ ಅವರ ಮನೆ ಯಾವತ್ತಾದ್ರೂ ಅವರಲ್ಲಿ ಆಟಿಟ್ಯೂಡ್ ನೋಡಿದ್ದೀರಾ?
ದೇಶದ ಪ್ರಧಾನಿ. ಹ್ಮ್ ಹ್ಮ್
ಸೊ ಆ ಆಟಿಟ್ಯೂಡ್ ನಮಗೂ ಕೂಡ ಬರೋದು ಬೇಡ.
ಹ್ಮ್.
ಜನಗಳು ಬಂದ್ರೆ ಯಾವತ್ತೂ ನಾವು ಕೈ ಮುಗಿದು ಅವ್ರಿಗೆ ಸ್ವಾಗತ ಮಾಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.